ನಮಸ್ತೆ ಎಲ್ರಿಗೂ. Hi my dear student. See, tissue lessons 9th standard. ಅದರಲ್ಲಿ ಇಂಟೆಕ್ಸ್ಟ್ ಕ್ವಶನ್ಸ್ಗಳಿಗೆ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಸಿ, ಪೇಜ್ ನಂಬರ್ 69 ಇರ್ತಕ್ಕಂತಹ ಇಂಟೆಕ್ಸ್ಟ್ ಕ್ವಶನ್ಸ್ಗಳು ಎಕ್ಸಸೈಸ್ ಕ್ವಶನ್ನ ಲಾಸ್ಟಲ್ಲಿ ಸಾಲ್ವ್ ಮಾಡೋಣ. ಸಿ, ಫಸ್ಟ್ ಇದೆಲ್ಲವನ್ನು ನೀವು ಅಡಿಷನಲ್ ಕ್ವಶನ್ಸ್ ಆಗಿ ಅಥವಾ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಆದಮೇಲೆ ನೋಟ್ ಮಾಡಿ ಇಟ್ಕೊಳ್ಳಿ. What is a tissue? ಅಂಗಾಂಶ ಅಂದರೆ ಏನು? Tissue is a group of cells that are similar in structure and are organized together to perform a specific task. Tissue ಅಂದರೆ ಜೀವಕೋಶಗಳ ಒಂದು ಗುಂಪು. ಜೀವಕೋಶ ಅಂದರೆ ಒಂದು ಸೆಲ್ ಈ ರೀತಿ ಇರುತ್ತೆ. ಇದರ ಅನೇಕ ಜೀವಕೋಶಗಳ ಗುಂಪು, ಈ ರೀತಿ ಜೀವಕೋಶಗಳನ್ನು ಹೊಂದಿರತಕ್ಕಂತಹ group of cell. A group of cells is called, actually one ವರ್ಡಲ್ಲಿ ಹೇಳಬೇಕು ಅಂದರೆ a group of cell is called a tissue ಅಂತ ಹೇಳಿ ಹೇಳ್ಬೋದು. ಏನಿದ್ರದ್ದು ಅಂದರೆ ಸಿಮಿಲರ್ ಸ್ಟ್ರಕ್ಚರ್ ಇರುತ್ತೆ, ಎಲ್ಲ ಸೆಲ್ಸ್ಗಳು ಒಂದೇ ರೀತಿಯ ರಚನೆಯನ್ನು ಹೊಂದಿರುತ್ತೆ. And organise together to perform specific task. ಪ್ರತಿಯೊಂದು ಅಂಗಾಂಶವು ಒಂದು ನಿರ್ದಿಷ್ಟ ಕಾರ್ಯ ಮತ್ತು ಒಂದು ನಿರ್ದಿಷ್ಟ ಒಂದೇ ಥರನಾದ ರಚನೆ ಮತ್ತು ನಿರ್ದಿಷ್ಟ ಕಾರ್ಯವನ್ನು ನಿರ್ವಹಿಸುವಂತಹ ಗ್ರೂಪ್ ಆಫ್ ಸೆಲ್, ಜೀವಕೋಶಗಳ ಗುಂಪಿಗೆ ಅಂಗಾಂಶ ಅಂತೇಳಿ ಕರೀತಾರೆ. Question number 2, what is the utility of tissues in multicellular organism? Multicellular organism, ಬಹುಕೋಶ ಜೀವಿಗಳಲ್ಲಿ ಈ ಟಿಶ್ಯೂಸ್ ಇದೆಯಲ್ಲ, ಅಂಗಾಂಶಗಳ ಉಪಯೋಗ ಏನು ಅಂತೇಳಿ. In unicellular organisms, a single cell performs all the basic functions such as respiration, movement, excretion, digestion, etc. ಅಂದರೆ ಯೂನಿಸೆಲ್ಯುಲರ್ ಆರ್ಗಾನಿಸಮಲ್ಲಿ, ಯೂನಿಸೆಲ್ಯುಲರ್ ಅಂದರೆ ಏಕಕೋಶ ಜೀವಿಗಳಲ್ಲಿ ಓನ್ಲಿ ಸಿಂಗಲ್ ಸೆಲ್ ಇರುತ್ತೆ, ಒಂದೇ ಒಂದು ಜೀವಕೋಶ ಇರುತ್ತೆ. It performs all the basic function. ಆ ಒಂದು ಜೀವಕೋಶದಲ್ಲೇ ಎಲ್ಲ ರೀತಿಯ ಚಟುವಟಿಕೆಗಳು, ಮೂಲಭೂತ ಕಾರ್ಯಗಳು, ಮೂಲಭೂತ ಚಟುವಟಿಕೆಗಳು ನಡೆಯುತ್ತೆ. ಯಾವ್ದ್ಯಾವ್ದಿರ್ಬೋದು? ರೆಸ್ಪಿರೇಷನ್ ಉಸಿರಾಟ, ಮೂಮೆಂಟ್ ಚಲನೆ, ಎಕ್ಸ್ಕ್ರೀಷನ್ ವಿಸರ್ಜನೆ, ಡೈಜೆಷನ್ ಜೀರ್ಣಕ್ರಿಯೆ. ಇದಿಷ್ಟು ಕೇವಲ ಒಂದೇ ಒಂದು ಜೀವಕೋಶದಲ್ಲೇ ಎಲ್ಲ ರೀತಿಯ ಮೂಲಭೂತ ಕಾರ್ಯಗಳು ನಡೆಯುತ್ತೆ. ಬಟ್ ಇನ್ ಮಲ್ಟಿಸೆಲ್ಯುಲರ್ ಆರ್ಗಾನಿಸಮ್, ಬಹುಕೋಶ ಜೀವಿಗಳಲ್ಲಿ, ಬಹುಕೋಶ ಅಂದರೆ ಮೆನಿ ಸೆಲ್ಸ್, ಮಲ್ಟಿ ಸೆಲ್ಸ್, ಅನೇಕ ಜೀವಕೋಶಗಳನ್ನು ಹೊಂದಿರುತ್ತೆ. ಅಲ್ಲಿ ಹೇಗೆ ಪರ್ಫಾರ್ಮ್ ಮಾಡುತ್ತೆ? Cells are group to form tissues. ಆ ಸೆಲ್ಸ್ನ ಗ್ರೂಪು ಏನಾಗಿ ಫಾರ್ಮ್ ಆಗುತ್ತೆ? ಟಿಶ್ಯೂಸ್ ಆಗಿ. ಆ ಜೀವಕೋಶಗಳ ಗುಂಪು ಅಂಗಾಂಶಗಳಾಗಿ ರಚನೆ ಆಗುತ್ತೆ. These tissues, ಈ ಅಂಗಾಂಶಗಳು, are specialised to carry out a particular function. ಪ್ರತಿಯೊಂದು ಜೀವಕೋಶಗಳು ಒಂದಕ್ಕೊಂದು ಸೇರಿ ಜೀವಕೋಶಗಳ ಒಂದು ಸಮೂಹ ಆಗುತ್ತೆ. ಆ ಜೀವಕೋಶಗಳ ಒಂದು ಸಮೂಹವನ್ನು ಟಿಶ್ಯೂಸ್, ಅಂಗಾಂಶ ಅಂತ ಕರಿತೀವಿ. ಈ ಪ್ರತಿಯೊಂದು ಅಂಗಾಂಶಗಳು ತನ್ನದೇ ಆದ ನಿರ್ದಿಷ್ಟ ಕಾರ್ಯವನ್ನು, ನಿರ್ದಿಷ್ಟ ಕೆಲಸವನ್ನು ಮಾಡುತ್ತೆ. At the definite place in the body, ನಮ್ಮ ದೇಹದ ನಿರ್ದಿಷ್ಟ ಅಂಗಗಳಲ್ಲಿ, ನಿರ್ದಿಷ್ಟ ಜಾಗದಲ್ಲಿ ನಿರ್ದಿಷ್ಟವಾದಂತಹ ಸ್ಪೆಷಲೈಸ್ಡ್, ಒಂದು ಮಹತ್ತರವಾದ ನಿರ್ದಿಷ್ಟ ಕಾರ್ಯಗಳನ್ನು ನಿರ್ವಹಿಸೋದ್ರಲ್ಲಿ ಅಂಗಾಂಶಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. For example, the muscle cells, ಸ್ನಾಯು ಜೀವಕೋಶಗಳು. ಉದಾಹರಣೆಗೆ ಹೇಳಬೇಕು ಅಂದರೆ ನಮ್ಮ ಕೈ ಕಾಲುಗಳಲ್ಲಿರ್ತಕ್ಕಂತಹ ಮಸಲ್ ಸೆಲ್ಸ್, ಸ್ನಾಯು ಜೀವಕೋಶಗಳು form multicellular tissues, sorry, muscular tissues which helps in movement. ನಮ್ಮ ಸ್ನಾಯು ಜೀವಕೋಶಗಳು ನಮ್ಮ ಮಸ್ಕುಲರ್ ಟಿಶ್ಯೂ, ಸ್ನಾಯು ಅಂಗಾಂಶದ ಒಂದು ಚಲನೆಗೆ ಏನು ಮಾಡುತ್ತೆ? ಸ್ನಾಯು ಅಂಗಾಂಶ, ಸಾರಿ, ಸ್ನಾಯು ಅಂಗಾಂಶ ಮಸ್ಕುಲರ್ ಟಿಶ್ಯೂಸ್ನಲ್ಲಿರ್ತಕ್ಕಂತಹ ಮಸಲ್ ಸೆಲ್ಸ್, ಸ್ನಾಯು ಜೀವಕೋಶಗಳೇನು ಯಾವುದಕ್ಕೆ ಸಹಾಯ ಮಾಡುತ್ತೆ? Which helps in movement, ಚಲಿಸಲು, ಚಲನೆಯನ್ನು ಮಾಡಲು. ನಮ್ಮ ಕೈ ಕಾಲುಗಳನ್ನು ನಮಗೆ ಬೇಕಾದ ಹಾಗೆ ಫೋಲ್ಡ್ ಮಾಡ್ಬೋದು, ಹೇಗೆ ಬೇಕಾಗೆ ನಾವು ಓಡಾಡ್ಬೋದು, ನಮಗೆ ಇಚ್ಛೆ ಬಂದಂತೆ ಅದನ್ನು ಮೂಮೆಂಟ್ ಮಾಡ್ಬೋದು. ನಮ್ಮ ಮಸಲ್ ಸೆಲ್ಸ್, ಮಸಲ್ ಟಿಶ್ಯೂಸ್ನ ಅಲ್ವಾ, ಆ ಮಸಲ್ ಟಿಶ್ಯೂನಲ್ಲಿರ್ತಕ್ಕಂಥ ಮಸಲ್ ಸೆಲ್ಸ್ ಏನು ಮಾಡುತ್ತೆ? ಮೂಮೆಂಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಎಕ್ಸಾಂಪಲ್ ನೋಡಿ, ನರ್ವ್ ಸೆಲ್ಸ್, ನರ ಜೀವಕೋಶಗಳು ಎಲ್ಲಿರುತ್ತೆ? ಫ್ರಮ್ the nervous tissue, ನರ ಅಂಗಾಂಶದಲ್ಲಿರ್ತಕ್ಕಂತಹ ನರ ಜೀವಕೋಶಗಳು ಏನು ಮಾಡುತ್ತೆ? Which helps in transmission of message. ಈ ನರ ಅಂಗಾಂಶದ ನರ ಜೀವಕೋಶಗಳು ಏನು ಮಾಡುತ್ತೆ? ನಮ್ಮ ದೇಹಕ್ಕೆ, ಅಂದರೆ ನಮ್ಮ ಮೆದುಳಿಗೆ ಬೇಕಾದಂತಹ ಮೆಸೇಜಸ್ನ, ಸಂದೇಶವನ್ನು ರವಾನೆ ಮಾಡೋದರಲ್ಲಿ ಈ ನರ ಅಂಗಾಂಶದಲ್ಲಿರ್ತಕ್ಕಂಥ ನರ ಜೀವಕೋಶಗಳು ಸಹಾಯವನ್ನು ಮಾಡುತ್ತೆ. This is known as division of labour in multicellular organism. ಈ ರೀತಿಯಾದ ಒಂದು ಕೆಲಸವನ್ನು ಮಾಡ್ತಕ್ಕಂತಹ ಅನೇಕ ಕೋಶಗಳನ್ನು, ಜೀವಕೋಶಗಳನ್ನು ಹೊಂದಿರತಕ್ಕಂತಹ ಜೀವಿಗೆ ಏನಂತೀವಿ? ಮಲ್ಟಿಸೆಲ್ಯುಲರ್ ಆರ್ಗ್ಯಾನಿಸಮ್, ಬಹುಕೋಶ ಜೀವಿಗಳು ಅಂತೇಳಿ ಕರಿತೀವಿ. ಅವುಗಳಲ್ಲಿ ಈ ಜೀವಕೋಶಗಳು ಅವು ಗುಂಪನ್ನು ಮಾಡಿಕೊಂಡು ಅಂಗಾಂಶಗಳಾಗಿ ನಿರ್ದಿಷ್ಟ ಕಾರ್ಯವನ್ನು ಬಹುಕೋಶ ಜೀವಿಗಳಲ್ಲಿ ಕಾರ್ಯನಿರ್ವಹಿಸುತ್ತೆ. It is because of this division of labor that multicellular organisms are able to perform all functions efficiently. ಹೀಗಾಗಿ ಬಹುಕೋಶ ಜೀವಿಗಳಲ್ಲಿರ್ತಕ್ಕಂತಹ ಅನೇಕ ಜೀವಕೋಶಗಳು ಏನು ಮಾಡುತ್ತೆ? ಎಲ್ಲ ರೀತಿಯಾದ ಕಾರ್ಯ ಚಟುವಟಿಕೆಗಳನ್ನು ಎಫಿಷಿಯೆಂಟಾಗಿ, ತುಂಬ ನಿರ್ದಿಷ್ಟವಾಗಿ, ತುಂಬ ಉತ್ತಮವಾಗಿ ತಮ್ಮದೇ ಆದ ನಿರ್ದಿಷ್ಟ ಕೆಲಸಗಳನ್ನು ಪ್ರತಿಯೊಂದು ಅಂಗಗಳು, ಅಂಗಾಂಶಗಳು ತನ್ನದೇ ಆದ ಕೆಲಸವನ್ನು ಬಹುಕೋಶ ಜೀವಿಗಳಲ್ಲಿ ನಡೆಸುತ್ತೆ ಮಲ್ಟಿಸೆಲ್ಯುಲರ್ ಆರ್ಗಾನಿಸಮಲ್ಲಿ. ಆಯಿತಾ? See next, page number 74 ಇರ್ತಕ್ಕಂತಹ ಟೆಕ್ಸ್ಟ್ ಕ್ವಶನ್ಗೆ ಆನ್ಸರ್ಸು. ಕ್ವಶನ್ ನಂಬರ್ 1 ನೋಡಿ, name types of simple tissues. Simple tissues, ಸರಳ ಅಂಗಾಂಶದ ವಿಧಗಳು ಯಾವ್ದ್ಯಾವುದು? Simple permanent tissues are of three types. ಸರಳ ಶಾಶ್ವತ ಅಂಗಾಂಶದಲ್ಲಿ ಮೂರು ವಿಧಗಳಿದೆ: Parenchyma, collenchyma and sclerenchyma. The types of simple permanent tissue is parenchyma, collenchyma and sclerenchyma. Parenchyma tissue is of further two types. ಪ್ಯಾರನ್ಕೈಮಾದಲ್ಲಿ ಮತ್ತೆ ಇನ್ನೆರಡು ವಿಧಗಳಿದೆ, ಒಂದು ಏರನ್ಕೈಮಾ, ಇನ್ನೊಂದು ಕೋಲನ್ಕೈಮಾ. ಸ್ಕ್ಲೀರನ್ಕೈಮಾ ಮತ್ತು ಕೋಲನ್ಕೈಮಾಗೆ ಸಬ್ ಟಿಶ್ಯೂಸ್ ಇಲ್ಲ, ಬಟ್ ಪ್ಯಾರನ್ಕೈಮಾದ ಇನ್ನೆರಡು ಅಂಗಾಂಶಗಳು ಅಂದರೆ ಒಂದು ಏರನ್ಕೈಮಾ, ಇನ್ನೊಂದು ಕೋಲನ್ಕೈಮಾ. ಇದಿಷ್ಟು ಸಿಂಪಲ್ ಪರ್ಮನೆಂಟ್ ಟಿಶ್ಯೂಸ್ನ ಟೈಪ್ಸ್. ಇದು ಮೂರು ಬರೆದ್ರೂ ಆನ್ಸರ್ ಆಗುತ್ತೆ, ಓಕೆನಾ? ಪ್ಯಾರನ್ಕೈಮಾದ ಮತ್ತೆ ಬರೀದೇ ಹೋದರೂ okay. Where is apical, question number 2 ನೋಡಿ, where is apical meristem found? Apical meristem ಎಲ್ಲಿ ಕಂಡು ಬರುತ್ತೆ? Apical meristem is present at the growing tip of stems and roots. ಸಸ್ಯದಲ್ಲಿ ಮೆರಿಸ್ಟಮ್ಯಾಟಿಕ್ ಟಿಶ್ಯೂ ಅಂತ ಬರುತ್ತೆ, ಅಂದರೆ ಬೆಳವಣಿಗೆಯ ಅಂಗಾಂಶ. ಆ ಬೆಳವಣಿಗೆ ಅಂಗಾಂಶದಲ್ಲಿ ಒಂದು ಭಾಗದಲ್ಲಿ ಕಂಡುಬರೋದೇ ಎಪಿಕಲ್ ಮೆರಿಸ್ಟಮ್, ತುದಿ ಬೆಳವಣಿಗೆ ಅಂಗಾಂಶ. ಈ ಸಸ್ಯಗಳು ಚಿಗುರೊಡೆಯತಕ್ಕಂತಹ ಭಾಗಗಳಿರುತ್ತಲ್ಲ, ಎಲೆ ಚಿಗುರೊಡೆಯೋದು, ಗಿಡದ ಮೇಲ್ಭಾಗದಲ್ಲಿ ಚಿಗುರೊಡೆಯೋದು, ಆ ಭಾಗ ಆ Apical meristem, it's growing tip of stem. ಈ ಸ್ಟೆಮ್, ಇದು ಒಂದು ಕಾಂಡದ ಭಾಗ ಎಲ್ಲಿ ಗ್ರೋತ್ ಆಗ್ತಿರುತ್ತೆ ಆ ಸ್ಟೆಮ್ ಭಾಗದಲ್ಲಿ, ಆ್ಯಂಡ್ ರೂಟ್ಸ್, ಈ ಬೇರುಗಳಿರುತ್ತಲ್ಲ ಕೆಳಭಾಗದಲ್ಲಿ, ಆ ಬೇರಿನ ತುದಿ ಮತ್ತು ಕಾಂಡದ ತುದಿಯಲ್ಲಿ ಏನು ಕಂಡುಬರುತ್ತೆ? ಎಪಿಕಲ್ ಮೆರಿಸ್ಟಮ್, ಬೆಳವಣಿಗೆಯ ತುದಿ ಬೆಳವಣಿಗೆ ಅಂಗಾಂಶ ಕಂಡುಬರುತ್ತೆ. ಇಲ್ಲಿ growing tip of stem and roots. Their main function is to initiate growth in new cells of seedlings. ಇದರ ಪ್ರಮುಖ ಕೆಲಸ, ಇದರ ಪ್ರಮುಖ ಕಾರ್ಯ ಏನು ಎಪಿಕಲ್ ಮೆರಿಸ್ಟಮ್ ಅಂದರೆ initiate growth in new cells of seedlings. ಅಂದರೆ ಈ ಹಣ್ಣು, ಹೂವು, ಕಾಯಿ ಬಿಡ್ತಕ್ಕಂತಹ ಬೆಳವಣಿಗೆಯ ಭಾಗಗಳಾದ ಸಸ್ಯದಲ್ಲಿ ಹೊಸ ಜೀವಕೋಶಗಳು ಬೆಳೆಯೋದಕ್ಕೆ ಸಹಾಯ ಮಾಡೋದೇ ಇದರ ಪ್ರಮುಖ ಕಾರ್ಯ. ಹೊಸ ಜೀವಕೋಶಗಳು ಗ್ರೋತ್ ಆಗೋದಕ್ಕೆ, ಹೊಸ ಜೀವಕೋಶಗಳು ಬೆಳೆಯೋದಕ್ಕೆ, ಇದರ ತನ್ನ ಹೊಸ ಜೀವಕೋಶಗಳ ಬೆಳವಣಿಗೆಯಲ್ಲಿ ಈ ಎಪಿಕಲ್ ಮೆರಿಸ್ಟಮ್ ತುಂಬ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. At the tip of roots and shoots, ಅದಲ್ಲದೆ ಎಲ್ಲಿ ಇದು ಸಸ್ಯದ ತುದಿಯ ಭಾಗಗಳಾದ ಬೇರು ಮತ್ತು ಶೂಟ್, ಕಾಂಡದ ತುದಿಯ ಭಾಗದಲ್ಲಿ ಮತ್ತು ಎಲ್ಲಿ ಹಣ್ಣು, ಹೂವು, ಕಾಯಿಗಳು, ಸೀಡ್ಲಿಂಗ್ ಬೀಜಗಳಾಗುತ್ತೋ ಆ ಭಾಗದ ಬೆಳವಣಿಗೆಯಲ್ಲಿ ಎಪಿಕಲ್ ಮೆರಿಸ್ಟಮ್ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅದರ ಬೆಳವಣಿಗೆ, growth in new cells of seedling. Next question number third ನೋಡಿ. Which tissue makes up the husk of coconut? Coconut ತೆಂಗಿನಕಾಯಿಯ ನಾರು ಅಂತ ಏನು ಕರಿತೀವಿ, ಅಲ್ಲಿ ಆ ನಾರಿನಲ್ಲಿ ಇರುವಂತಹ ಅಥವಾ ನಾರನ್ನು ಉಂಟು ಮಾಡುವಂತಹ ಅಂಗಾಂಶ ಟಿಶ್ಯೂ ಯಾವುದು ಅಂತ ಹೇಳಿ ಹೇಳ್ತಿದ್ದಾರೆ. The husk of a coconut is made up of sclerenchyma tissue. ಇದು ಲೆಸನ್ ಮಾಡಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇನ್ನು ಹಸ್ಕ್, ತೆಂಗಿನಕಾಯಿಯ ನಾರು ಆ ರೀತಿ ಅಷ್ಟು ರಫ್ ಆಗಿ ಅಷ್ಟು ನಾರು ನಾರಿನನ್ನು ಉಂಟು ಮಾಡುವಂತಹ ಅಂಗಾಂಶ ಯಾವುದು? ಸ್ಕ್ಲೀರನ್ಕೈಮಾ ಟಿಶ್ಯೂ. ಅಥವಾ which tissue is present in coconut husk ಅಂತ ಕೇಳಿದ್ರು ಸ್ಕ್ಲೀರನ್ಕೈಮಾ ಟಿಶ್ಯೂ ಅಂತಲೇ ಹೇಳಿ. ಕ್ವಶನ್ ನಂಬರ್ 4 ನೋಡಿ. What are the constituents of phloem? Phloem ಅಂಗಾಂಶದ ವಿಧಗಳು.
ಅದರ ಕಾನ್ಸ್ಟಿಟ್ಯೂಯೆಂಟ್ಸ್ ಯಾವ್ದ್ಯಾವುದು? Phloem is the food conducting tissue in plant. ಸಸ್ಯದಲ್ಲಿ ಆಹಾರವನ್ನು ಸಾಗಣೆ ಮಾಡ್ತಕ್ಕಂತಹ ಒಂದು ಅಂಗಾಂಶ ಅಂದರೆ ಅದು ಫ್ಲೋಯಮ್ ಟಿಶ್ಯೂ. ಅದಕ್ಕಾಗಿ ಇದನ್ನು ಫುಡ್ ಕಂಡಕ್ಟಿಂಗ್ ಟಿಶ್ಯೂ ಅಂತಾರೆ. It is made up of four components. Phloem ಅಂಗಾಂಶದಲ್ಲಿ ನಾಲ್ಕು ಕಾಂಪೋನೆಂಟ್ಸ್ಗಳು, ಘಟಕಗಳಿದೆ. ಯಾವ್ಯಾವುದಪ್ಪ ಅಂದರೆ ಒಂದು ಸೀವ್ ಟ್ಯೂಬ್ಸ್, ಒಂದು ಕಂಪ್ಯಾನಿಯನ್ ಸೆಲ್ಸ್, ಒಂದು ಫ್ಲೋಯಮ್ ಪ್ಯಾರಂಕೈಮಾ, ಒಂದು phloem fibers. These are the four components in phloem tissue. ಗೊತ್ತಾಯ್ತಾ? ಫ್ಲೋಯಮ್ ಅಂಗಾಂಶದ ನಾಲ್ಕು ಪ್ರಮುಖ ಘಟಕಗಳು ಯಾವುದು ಅಂದರೆ ಒಂದು ಸೀವ್ ಟ್ಯೂಬ್ಸು, ಒಂದು ಕಂಪ್ಯಾನಿಯನ್ ಸೆಲ್ಲು, ಒಂದು phloem fibers and phloem parenchyma. See next, page number 78 ಇರ್ತಕ್ಕಂಥ question and answers. Question number first, name the tissue responsible for movement in our body. ನಮ್ಮ ದೇಹದ ಚಲನೆಗೆ ಕಾರಣವಾದಂತಹ ಅಂಗಾಂಶ ಯಾವುದು? ಆಲ್ರೆಡಿ ಓದಿದ್ವಿ, the muscle tissue or muscular tissue is responsible for movement in our body. ನಮ್ಮ ದೇಹದ ಚಲನೆಗೆ ಕಾರಣವಾದಂತಹ ಅಂಗಾಂಶ ಅಂದರೆ ಅದು ಮಸ್ಕುಲಾರ್ ಟಿಶ್ಯೂ. ಯಾವುದೇಳಿ? ಸ್ನಾಯು ಅಂಗಾಂಶ. Question number second, what does a neuron look like? Neuron ನೋಡೋದಕ್ಕೆ ಯಾವ ರೀತಿ ಕಂಡುಬರುತ್ತೆ? A neuron consisting of a cell body. Neuron ಎಂಬುದು ಒಂದು ಕೋಶಕಾಯವನ್ನು ಹೊಂದಿದೆ. ವಿತಿನ್ ಎ ನ್ಯೂಕ್ಲಿಯಸ್, ಕೋಶಕಾಯದೊಳಗೆ ಒಂದು ಕೋಶ ಕೇಂದ್ರವನ್ನು ಒಳಗೊಂಡಿದೆ. ಆ್ಯಂಡ್ ಸೈಟೋಪ್ಲಾಸಮ್, ಕೋಶದ್ರವ್ಯ ಇದೆ. It has two important extensions known as axon and dendrite. ಈ ನ್ಯೂರಾನ್ ಎಂಬ ಅಂಗಾಂಶದ ಕೋಶಕಾಯದಿಂದ ಎರಡು ಪ್ರಮುಖ ಎಕ್ಸ್ಟೆನ್ಷನ್ಸ್ ಅಂಗಗಳು ಒಳಗೊಂಡಿರುತ್ತದೆ. ಯಾವುದ್ಯಾವುದಪ್ಪ ಅದು ಅಂದರೆ ಒಂದು ಡೆಂಡ್ರೈಟ್ಸ್, ಈ ರೀತಿ ಫಿಂಗರ್ ಲೈಕ್ ಸ್ಟ್ರಕ್ಚರ್ ಇರ್ತಕ್ಕಂತಹ ಡೆಂಡ್ರೈಟ್ಸು. ಇದು ನ್ಯೂರಾನ್ ಅಂದರೆ ಇಲ್ಲಿಂದ ಕಂಟಿನ್ಯೂಸ್ ಪಾಸ್ ಎಕ್ಸ್ಟೆಂಡ್ ಆಗಿರೋದು ಇದೊಂದು. ಇನ್ನು ಕೆಳಭಾಗಕ್ಕೆ ಎ ಆಕ್ಸಾನ್, ಅದಾದ ಎ ಆಕ್ಸಾನ್ ಮಧ್ಯದ ಒಂದು ಲೈನ್ ಆ ನ್ಯೂರಾನಿಂದನೇ ಹೋಗಿರುವಂಥದ್ದು. ಇದೆರಡು extension part of the neuron. ನ್ಯೂರಾನ್ನ ಮುಂದುವರೆದ ಭಾಗಗಳು ಅಂದರೆ ಒಂದು ಆಕ್ಸಾನ್ ಮತ್ತು ಇನ್ನೊಂದು dendrites. An axon is a long thread-like extension of nerve cells that transmits impulses away from the cell body. ಈ ಆಕ್ಸಾನ್ ಎಂಬುದು ಕೋಶಕಾಯದಿಂದ ಮುಂದುವರೆದು ಒಂದು ಉದ್ದವಾದ ಲಾಂಗ್ ಎಕ್ಸ್ಟೆನ್ಷನ್, ಉದ್ದವಾದ ದಾರದಂತಹ ಎಳೆಯ ಉದ್ದವಾದ ರಚನೆಯನ್ನು ಹೊಂದಿದೆ. Thread like extensions of nerve cells, ನರಜೀವಕೋಶದಲ್ಲಿ. Transmit impulses away from the cell body. ಈ ಕೋಶಕಾಯದಿಂದ ಅತಿ ಹೆಚ್ಚು ದೂರದವರೆಗೂ ಇದು ಈ ಆಕ್ಸಾನ್ ದೇಹದ ಎಲ್ಲ ಭಾಗಗಳಲ್ಲೂ ಹರಡ್ಕೊಂಡಿರುತ್ತೆ. ಅದೇ ರೀತಿ dendrites on the other hand are thread like extensions of cell body. ಕೋಶಕಾಯದಿಂದ ದಾರದಂತಹ ಎಳೆಗಳನ್ನು ಹೊಂದಿರ್ತಕ್ಕಂಥ, ಕೋಶಕಾಯದ ದೇಹದ ಭಾಗದಿಂದ ದಾರದ ಎಳೆಗಳಂತಹ ರಚನೆಯನ್ನು ಹೊಂದಿರತಕ್ಕಂಥ ಮತ್ತೊಂದು ನರ ಜೀವಕೋಶದ ಮುಂದುವರೆದ ಭಾಗ ಅಂದರೆ ಅದು dendrites. That receives nerve impulses. ನರ ಅಂಗಾಂಶದಿಂದ ಬರುವಂತಹ ಸಂದೇಶಗಳನ್ನು ರಿಸೀವ್ ಮಾಡ್ಕೊಳ್ಳೋದು, ಅದನ್ನು ಸಂಗ್ರಹಿಸ್ಕೊಳ್ಳೋದು ಈ ಡೆಂಡ್ರೈಟ್ಸ್ ಎಲ್ಲ ಕಡೆಯಿಂದ. ಈ ರೀತಿಯಾಗಿ ಎಲ್ಲ ಕಡೆ ಇದು ನರ ಜೀವಕೋಶಗಳಲ್ಲಿ ಈ ಡೆಂಡ್ರೈಟ್ಸ್ಗಳೆಲ್ಲ ಕಡೆ ದೇಹದ ಎಲ್ಲ ಭಾಗಗಳಿಗೂ ಹರಡ್ಕೊಂಡಿರುತ್ತೆ. ಎಲ್ಲ ಭಾಗಗಳಿಂದ ಇನ್ಫಾರ್ಮೇಷನ್ನ ತೆಗೆದುಕೊಂಡು ರಿಸೀವ್ ಮಾಡ್ಕೊಳ್ಳುವಂಥ ಕೆಲಸ ಈ ಡೆಂಡ್ರೈಟ್ಸು ಮಾಡುತ್ತೆ. Thus the axon transmit impulses away from the cell. ಹಾಗಾದರೆ ಆಕ್ಸಾನು ದೇಹದ ಎಲ್ಲ ಭಾಗಗಳಿಗೂ, ದೇಹದ ದೂರದ ಎಲ್ಲ ಭಾಗಗಳು, ಕೈ, ಕಾಲು, ತಲೆಯಿಂದ ಕಾಲು ಬುಡದವರೆಗೂ ಇಂಪಲ್ಸ್ ಮಾಡುತ್ತೆ, ಸಂದೇಶವನ್ನು ರವಾನೆ ಮಾಡಿದ್ರೆ ಈ ಸಂದೇಶಗಳನ್ನ ಇದು ನ್ಯೂರಾನ್ಗೆ ತಂದು ಕೊಡೋದು ಈ ಡೆಂಡ್ರೈಟ್ಸ್. ಇದು ಈ ಕಡೆ ತೆಗೆದುಕೊಂಡು ಹೋಗುತ್ತೆ, ಇದು ರಿಸೀವ್ ಮಾಡ್ಕೊಳ್ಳುತ್ತೆ. ಅದು ಡೆಂಡ್ರೈಟ್ಸ್ ರಿಸೀವ್ ಮಾಡುತ್ತೆ, axon impulse out away from the cell body, ಕೋಶಕಾಯದಿಂದ ದೂರಕ್ಕೆ ಎಲ್ಲ ಕಡೆಗೂ ಮಾಹಿತಿಯನ್ನು ತೆಗೆದುಕೊಂಡು ಹೋಗುತ್ತೆ. Whereas the dendrite receive nerve impulses, ಆಗಲೇ ಹೇಳಿದ್ವಲ್ವ, ಡೆಂಡ್ರೈಟ್ಸು ರಿಸೀವ್ ಇಂಪಲ್ಸಸ್, ಮಾಹಿತಿಯನ್ನು ಸಂಗ್ರಹ ಮಾಡೋದು dendrites. This coordinated functions helps in transmitting impulses very quickly. ಈ ಒಂದು ಮಾಹಿತಿಯನ್ನು ತೆಗೆದುಕೊಳ್ಳೋದು ಮತ್ತು ಕೊಡೋದು ಇದೆರಡೂ ಸಹ ಒಂದು ಕೋಆರ್ಡಿನೇಟ್ ಆಗಿ ಒಂದು ರೀತಿ ಹೊಂದಾಣಿಕೆಯ ರೀತಿಯಲ್ಲಿ ಅತಿ ವೇಗವಾಗಿ ಈ ಕಾರ್ಯವನ್ನು ಈ ನರಜೀವಕೋಶಗಳು ನಡೆಸುತ್ತೆ. ಈಗ ಹಾವು ನೋಡಿದ್ವಿ, ಸ್ನೇಕ್ನ ನೋಡಿದ್ವಿ. ನೋಡಿದ ತಕ್ಷಣ ಅದನ್ನ ರಿಸೀವ್ ಮಾಡ್ಕೊಳ್ಳೋದು, ಇದು ಹಾವು ಅಂತ ನಮ್ಮ ಮೈಂಡಿನಾಗೆ ರಿಸೀವ್ ಮಾಡ್ಕೊಳ್ಳೋಂಥ ಕೆಲಸ ಡೆಂಡ್ರೈಟ್ಸ್ ಮಾಡುತ್ತೆ. ಡೆಂಡ್ರೈಟ್ಸ್ ತಂದು ನಮ್ಮ ಮೆದುಳಿಗೆ ಬಿಟ್ಬಿಡುತ್ತೆ. ಆದರೆ ಮೆದುಳಿಗೆ ಬಂದ ತಕ್ಷಣ ನಾವು ಕಾಲು ಹಿಂದೆ ತಗೊಳ್ಬೇಕು ಅಥವಾ ನಾವು ಅಲ್ಲಿಂದ ಓಡಬೇಕು ಅನ್ನೋ ಕೆಲಸವನ್ನು ಆಕ್ಸಾನು ನಮ್ಮ ಮೆದುಳಿಗೆ ಮತ್ತೆ ಸಂದೇಶವನ್ನು ಕೊಡುತ್ತೆ. ಆಯಿತಾ? ರಿಸೀವ್ ಮಾಡ್ಕೊಳ್ಳೋದು ಇದು ಡೆಂಡ್ರೈಟ್ಸು, ಓ ಇದು ಬಿಸಿ ಇದೆ ಅಂತ ನಮ್ಮ ಮೈಂಡಿಗೆ ಬಂದ ತಕ್ಷಣ ಅದನ್ನು ಮುಟ್ಟಬಾರ್ದು ಅನ್ನೋಷ್ಟೇ ಫಾಸ್ಟಾಗಿ ಬಿಸಿ ನೋಡಿದ ತಕ್ಷಣ ಅಥವಾ ಬಿಸಿ ಟಚ್ ಆದ ತಕ್ಷಣ we have to withdraw our hand, ನಮ್ಮ ಕೈಗಳನ್ನ ಹಿಂದಕ್ಕೆ ತಕ್ಷಣ ತಗೊಳ್ತೀವಿ. ಅಷ್ಟೇ ವೇಗವಾಗಿ ಏನು ಮಾಡುತ್ತೆ, ಏನು ಈ ಇನ್ಫಾರ್ಮೇಷನ್ನ ತೆಗೆದುಕೊಂಡು ಹೋಗಿರುತ್ತೋ, ತಗೊಳುತ್ತೋ, ರಿಸೀವ್ ಮಾಡ್ಕೊಳ್ಳುತ್ತೋ ಅಷ್ಟೇ ವೇಗವಾಗಿ ನಮ್ಮ ಮೆದುಳಿಗೆ ಈ ಆಕ್ಸಾನು ಇನ್ಫಾರ್ಮೇಷನ್ನ ಕೊಡುತ್ತೆ. ಆಯ್ತಾ? ಒಂದು ರಿಸೀವ್ ಮಾಡ್ಕೊಳ್ಳೋದು, ಇನ್ನೊಂದು ಕೊಡೋದು, ತಗೊಳ್ಳೋದು, ಇನ್ನೊಂದು ಕೊಡೋದು, ಅಷ್ಟೇ ವೇಗವಾಗಿ ಕ್ವಿಕ್ಕಾಗಿ ಒಂದು ಕಾರ್ಯವನ್ನು ಏನಾದ ಜೀವಕೋಶದ ಆಕ್ಸಾನ್ ಮತ್ತು ಡೆಂಡ್ರೈಟ್ಗಳು ಮಾಡುತ್ತವೆ. ಆಯ್ತಾ? ಓಕೆ my dear student, ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ಕ್ವಶನ್ ನಂಬರ್ 13ಇಂದ ಕಂಟಿನ್ಯೂಸ್ ಪಾಠ ತುಂಬ ಇದೆ. ಅದ್ರ ಜೊತೆಗೆ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಏನಾದ್ರು ಅರ್ಥ ಆಗಲಿಲ್ಲ ಅಂದರೆ ಹಾಕಿ. ನೋಡೋಣ, ಇವೆರಡು ಕ್ವಶನ್ಸ್ನ ಮಾಡಿಬಿಡ್ತೀನಿ. ಕ್ವಶನ್ ನಂಬರ್ 3 ನೋಡಿ, give 3 features of cardiac muscles. ಹೃದಯ ಸ್ನಾಯು, ಕಾರ್ಡಿಯಾಕ್ ಅಂದರೆ ಹೃದಯ, ಹೃದಯ ಸ್ನಾಯುಗಳು ಕಾರ್ಡಿಯಾಕ್ ಮಸಲ್ಸ್ನ ಮೂರು ಗುಣಲಕ್ಷಣಗಳನ್ನ ತಿಳಿಸಿ ಅಂತೇಳಿ ಹೇಳಿದ್ದಾರೆ. 3 features of cardiac muscles are ಯಾವ್ದ್ಯಾವ್ದಪ್ಪ ಅಂದರೆ, cardiac muscles are involuntary muscle. ಹೃದಯ ಸ್ನಾಯುಗಳು, ನಮ್ಮ ಹಾರ್ಟ್ ಅನ್ನೋದು ಇನ್ವಾಲಂಟರಿ, ನಮ್ಮ ಇಚ್ಛೆಗೆ ಒಳಪಡದೆ, ನಾವು ಹೇಳ್ದಂಗೆ ಕೇಳಲ್ಲ, ಅದು ತನ್ನ ಕೆಲಸವನ್ನು ತಾನು ನಿರ್ವಹಿಸ್ತಾನೆ ಇರುತ್ತೆ. ಅನೈಚ್ಛಿಕ ಸ್ನಾಯುಗಳಾಗಿದ್ದು involuntary muscles that contract rapidly but do not get fatigue. ಇದೇನು ರ್ಯಾಪಿಡಾಗಿ ಕಾಂಟ್ರಾಕ್ಟ್ ಅಂದರೆ ಹಿಗ್ಗುತ್ತೆ ಕುಗ್ಗುತ್ತೆ, ಅಂದರೆ ಕಾಂಟ್ರಾಕ್ಟ್ ಆಗುತ್ತೆ ಹೊರತು they do not get fatigue, ಅದು ಯಾವತ್ತೂ ಕುಗ್ಗೋದಿಲ್ಲ ಅಥವಾ ನಿಲ್ಲಲ್ಲ. ಅರ್ಥ ಆಯ್ತಾ ಹೃದಯದ ಕೆಲಸ. Second point, the cells of cardiac muscles are cylindrical. ಏನು ಕಾರ್ಡಿಯಾಕ್ ಸ್ನಾಯುವಿನ ಒಂದು ರಚನೆ ಯಾವ ರೀತಿ ಇರುತ್ತೆ? ಸಿಲಿಂಡ್ರಿಕಲ್, ಕೊಳವೆ ಆಕಾರದ ರಚನೆಯನ್ನು ಹೊಂದಿರುತ್ತೆ. ಆ್ಯಂಡ್ ಬ್ರಾಂಚಸ್ ಇರುತ್ತೆ. ಆ್ಯಂಡ್ ಯೂನಿನ್ಯೂಕ್ಲಿಯೇಟೆಡ್, ಕೇವಲ ಒಂದೇ ಒಂದು ನ್ಯೂಕ್ಲಿಯೇಟೆಡ್, ಮಧ್ಯದಲ್ಲಿ ಏನು ಕೇಂದ್ರ ಭಾಗದಲ್ಲಿ ಒಂದೇ ಒಂದು ಕೋಶ ಕೇಂದ್ರವನ್ನು ಹೊಂದಿರುತ್ತೆ. ಈ ರೀತಿ ಬ್ರಾಂಚಸ್ ಇರುತ್ತೆ, ಇಲ್ಲಿ ಸೆಂಟ್ರಲ್ಲಿ ನ್ಯೂಕ್ಲಿಯಸ್ ಇರುತ್ತೆ. ಅದಾಯ್ತಾ? ಕೊಳವೆ ಆಕಾರದ ರಚನೆಯನ್ನು ಹೊಂದಿದ್ದು ಕೇಂದ್ರ ಭಾಗದಲ್ಲಿ ಒಂದು ಮಸಲ್ಸ್ನ ಸ್ನಾಯುವಿನ ಮಧ್ಯಭಾಗದಲ್ಲಿ ಒಂದೇ ಒಂದು ನ್ಯೂಕ್ಲಿಯಸ್ ಕೋಶ ಕೇಂದ್ರವನ್ನು ಹೊಂದಿದ್ದು ಬ್ರಾಂಚಸ್ನ ಹೊಂದಿರುತ್ತೆ, ವಿಭಾಗಗಳಿರುತ್ತೆ. They control the contraction and relaxation of the heart.
ಏನು ಇದು ಹೃದಯದ ಕೆಲಸ ಏನು? ಕಾಂಟ್ರಾಕ್ಷನ್ ಮತ್ತು ರಿಲ್ಯಾಕ್ಸೇಷನ್ ಆಫ್ the heart. ನಮ್ಮ ಹೃದಯದ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆಯನ್ನು, ಅಥವಾ ತುಂಬ ಹೆಚ್ಚಾಗಿ ಜೋರಾಗಿ ಹೊಡ್ಕೊಳ್ತಿದೆ ಅಥವಾ ತುಂಬ ಸ್ಲೋ ಆಗ್ತಿದೆ, ನಮಗೆ ತುಂಬ ಸುಸ್ತಾಗ್ತಿದೆ ಅಂದರೆ ಅದನ್ನೆಲ್ಲವನ್ನು ಕಂಟ್ರೋಲ್ ಮಾಡೋದು, ಅದೆಲ್ಲವನ್ನು ನಿಯಮಿತವಾಗಿ ಸಮತೋಲನದಲ್ಲಿ ನಮ್ಮ ಹೃದಯದ ಕಾರ್ಯವನ್ನು ನಿರ್ವಹಿಸೋದ್ರಲ್ಲಿ ಈ ಮಸಲ್ ಸೆಲ್ಸು, ಕಾರ್ಡಿಯಾಕ್ ಮಸಲ್ಸ್ ಇದೆಯಲ್ಲ, ಹೃದಯದ ಈ ಸ್ನಾಯುಗಳು ಸಹಾಯವನ್ನು ಮಾಡುತ್ತೆ. ಇದು ಮೂರು ಸಹ ಈ ಕಾರ್ಡಿಯಾಕ್ ಮಸಲ್ಸ್ನ features. And then question number 4 ನೋಡಿ, what are the functions of areolar tissue? Areolar ಅಂಗಾಂಶದ ಒಂದು ಗುಣಲಕ್ಷಣಗಳು. The functions of areolar tissue, it helps in supporting internal organs. ಈ ಏರಿಯೋಲಾರ್ ಅಂಗಾಂಶದ ಕೆಲಸ ಇಂಟರ್ನಲ್ ಆರ್ಗನ್ಸ್ ಇದೆಯಲ್ಲ, ಆಂತರಿಕ ಅಂಗಗಳು, ಹೃದಯ, ಶ್ವಾಸಕೋಶ, ಕಿಡ್ನಿ, ಮೂತ್ರಪಿಂಡ, ಪ್ಯಾಂಕ್ರಿಯಾಸ್ ಇರ್ಬೋದು, ಲಿವರ್ ಇರ್ಬೋದು, ಈ ಎಲ್ಲ ಆಂತರಿಕ ಅಂಗಗಳಿಗೆ ಸಪೋರ್ಟ್ ಮಾಡೋದು, ಆಧಾರವನ್ನು ಒದಗಿಸೋದು ಏರಿಯೋಲಾರ್ ಅಂಗಾಂಶದ ಕೆಲಸ. Second point, it helps in repairing the tissues of the skin and muscles. ಇದು ಮತ್ತೊಂದು ಪ್ರಮುಖ ಕಾರ್ಯ ಅಂದರೆ repairing the tissue of the skin. ನಮ್ಮ ಅಂಗಾಂಶದ ಅಲ್ಲಿ ಕಂಡುಬರ್ತಕ್ಕಂಥ ನಮ್ಮ ಚರ್ಮ ಮತ್ತು ಸ್ನಾಯು ಇವೆರಡನ್ನು ರಿಪೇರ್ ಮಾಡೋದು. ಅವೇನಾದ್ರು ಹಾನಿಗೊಳಗಾಯಿತು, ದುಸ್ಥಿತಿ ಆಯಿತು, ದುರಸ್ತಿ ಆಯಿತು ಅಂದರೆ ಅವುಗಳನ್ನ ರಿಪೇರಿಂಗ್ ಮಾಡೋದ್ರಲ್ಲಿ ಈ ಏರಿಯೋಲಾರ್ ಅಂಗಾಂಶ, ಈ ಗಾಯ ಆಯಿತು, ಆ ಸೆಲ್ಸ್ಗಳೆಲ್ಲ ಏನಾಗುತ್ತೆ, ತೂತಾಗಿರುತ್ತೆ, ರಕ್ತ ಬರ್ತಾ ಇರುತ್ತೆ, ಅದನ್ನು ಬೇಗ ವಾಸಿ ಮಾಡೋದ್ರಲ್ಲಿ ನಮ್ಮ ಸ್ಕಿನ್ನನ್ನು, ನಮ್ಮ ಚರ್ಮ ಮತ್ತು ನಮ್ಮ ಸ್ನಾಯುಗಳನ್ನು ಬೇಗ ದುರಸ್ತಿಯನ್ನು ಆಗಿದ್ದರೆ ಅದನ್ನು ವಾಸಿ ಮಾಡೋದರಲ್ಲಿ ಹೆಚ್ಚು ಸಹಾಯವನ್ನು ಮಾಡುತ್ತೆ. ಯಾವುದರಲ್ಲಿ? ಏರಿಯೋಲಾರ್ ಅಂಗಾಂಶ. ಇದಿಷ್ಟು ಏರಿಯೋಲಾರ್ ಅಂಗಾಂಶದ ಎರಡು ಪ್ರಮುಖ ಕಾರ್ಯಗಳು. ಆಯಿತಾ? ಇಷ್ಟಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಡಿಸ್ಕಸ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಯಾವ್ದಾದ್ರು ಬೇರೆ ಕ್ವಶನ್ಸ್ಗೆ ಆನ್ಸರ್ಸ್ ಬೇಕು ಅಂದರೆ ಅದನ್ನು ಕಮೆಂಟ್ ಮಾಡಿ ಡಿಸ್ಕ್ರಿಪ್ಷನಲ್ಲಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋಸ್ನ ಶೇರ್ ಮಾಡಿ, ಅವರು ಸಹ ನೋಟ್ಸ್ ಮಾಡ್ಕೊಂಡು ಈಸಿಯಾಗಿ ಓದ್ಕೊಳ್ಳಿ. ಆ್ಯಂಡ್ then lesson ಮಾಡಬೇಕಾದ್ರೆ ಕೊಟ್ಟಿರ್ತಕ್ಕಂಥ ಕೆಲವೊಂದು ಇನ್ ಟೆಕ್ಸ್ಟ್ ಹೋಮ್ವರ್ಕ್ ಕ್ವಶನ್ಸ್ಗೂ ಆನ್ಸರ್ ಮಾಡಿ ಅಡಿಷನ್ ಕ್ವಶನ್ಸ್ ಆಗಿ ಬರೆದಿಟ್ಕೊಳ್ಳಿ. Is very useful to your higher classes. ಓಕೆನಾ? ಸೊ my dear student, ಆದಷ್ಟು ಟೆಕ್ಸ್ಟ್ ಬುಕ್ನ ಓದಿ ನೀವೇ ಓನ್ ಕ್ವಶನ್ ಆನ್ಸರ್ಸ್ನ ಮಾಡೋಕ್ಕೆ ಟ್ರೈ ಮಾಡಿ. ಓಕೆನಾ? Okay, thank you.